ಹುಟ್ಟಿದಾಳೆ. ಲಕ್ಷ್ಮೀ ಜಾತ್ರೆಯನ್ನು ಮಾಡೋ ಅವಕಾಶ ನಮಗೆ ಸಿಕ್ಕಿದೆ. ಮಾನ್ಯ ಸಚಿವರು ಹಾಗೂ ಶಾಸಕರು ಹಾಗೂ ದೇವಸ್ಥಾನ ಸಮಿತಿಯಿಂದ ನಮಗೆ ಬಹಳ ಕೋಆಪರೇಷನ್ ಸಿಗ್ತಾ ಇದೆ ಹಾಗೂ ನಮ್ಮ ಸಚಿವರು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಅದರ ಅದರಂತೆ ಈ ಒಂದು ಐತಿಹಾಸಿಕ ಜಾತ್ರೆಯಲ್ಲಿ ಈ ವರ್ಷ ನಮ್ಮ ನಿರೀಕ್ಷೆ ಹದಿನೈದು ಲಕ್ಷಕ್ಕಿಂತ ಮೀರಿ ಭಕ್ತಾದಿಗಳು ಬರೋ ಸಾಧ್ಯತೆ ಇದೆ ಅಂತ. ಸೊ ಆ ನಿಟ್ಟಿನಲ್ಲಿ ನೀರಿನ ವ್ಯವಸ್ಥೆ, ಕುಡಿಲಿಕ್ಕೆ ನೀರು, ಶೌಚಾಲಯ ವ್ಯವಸ್ಥೆ ಹಾಗೂ ಲಾ ಅಂಡ್ ಆರ್ಡರ್ ಕಂಟ್ರೋಲ್ ಮಾಡಲಿಕ್ಕೆ ಹಾಗೂ ವಸತಿ ವ್ಯವಸ್ಥೆಗಳು ಎಲ್ಲವನ್ನು ನಾವು ಮಾಡ್ಕೊಳ್ಳಿಕ್ಕೆ ಲಾಸ್ಟ್ ಒಂದು ಎರಡು ವಾರ ಮುಂಚೆ ನಾವೊಂದು ಪೂರ್ವಭಾವಿ ಸಭೆ ಮಾಡಿದ್ವಿ. ನಮ್ಮ ಸಚಿವರು ನಮಗೆ ಹೇಳಿದ್ದಾರೆ, ಈ ಕ್ಷೇತ್ರದ ಬಹಳ ಅವರಿಗೆ ಅನುಭವ ಇದೆ, ಜ್ಞಾನ ಇದೆ. ಸೊ ಆ ಒಂದು ಸಲಹೆ ತಗೊಂಡು ನಾವು ಮಾಡಿದ್ವಿ. ಈಗ ಎಲ್ಲ ಸೌಹಾರ್ದತೆಯಿಂದ ಬಹಳ ಶಾಂತಿಯಿಂದ ಇವತ್ತು ಪೂರ್ವಭಾವಿ ಸಭೆ ಏನಿದೆ ನಡೆಸಿದ್ದೀವಿ. ಪೊಲೀಸ್ ಇಲಾಖೆ ವತಿಯಿಂದ ಸರಿಸುಮಾರು ಎರಡು ಸಾವಿರ ಐದುನೂರು ಜನ ಸಿಬ್ಬಂದಿಗಳನ್ನು ನಾವು ಇಲ್ಲಿ ಡಿಪ್ಲಾಯ್ ಮಾಡ್ತಾ ಇದ್ದೀವಿ. ಹೆಲ್ತ್ ಡಿಪಾರ್ಟ್ಮೆಂಟಿಂದ ಹದಿನೈದು ಟೀಮ್ಗಳನ್ನು ನಾವು ಡೆಪ್ಲಾಯ್ ಮಾಡ್ತಾ ಇದ್ದೀವಿ. ಅದಲ್ಲದೆ ನಮ್ಮ ಫೈರ್ ಅಂಡ್ ಸೇಫ್ಟಿ ಹಾಗೂ ಎಸ್ ಡಿ ಆರ್ ಎಫ್ ಟೀಮ್ಗಳನ್ನು ನದಿಯಲ್ಲಿನೂ ನಾವು ಡೆಪ್ಲಾಯ್ ಮಾಡ್ತಾ ಇದ್ದೀವಿ. ಎಲ್ಲ ರೀತಿಯ ಸಕಲ ಸಿದ್ಧತೆಗಳನ್ನು ನಾವು ಮಾಡ್ತೀವಿ.
ಶಾಲೆಗಳಿಗೆ ರಜೆ ಕೊಡ್ತಾರೆ.
ಶಾಲೆಗಳಿಗೆ ರಜೆ ಸಿಟಿ ಏರಿಯಾನಲ್ಲಿ ಕೊಟ್ಟಿದ್ದೀವಿ. ಯಾಕೆ ಅಂದ್ರೆ ಅಷ್ಟು ಜನ ಭಕ್ತಾದಿಗಳು ಬಂದಾಗ ಮಕ್ಕಳಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು. ಅವ್ರದ್ದು ಏನು ಓದೋದು ಪೋರ್ಷನ್ಗಳಿರ್ತವೆ ಅದನ್ನು ನಾವು ಕಾಂಪನ್ಸೇಟ್ ಮಾಡ್ಕೊಡ್ತೀವಿ. ಮುಂದಿನ ದಿನಮಾನಗಳಲ್ಲಿ ಆ ಕ್ಲಾಸಸ್ ಅನ್ನು ನಾವು ರೀಅಡ್ಜಸ್ಟ್ ಮಾಡ್ಕೊಡ್ತೀವಿ.
ಎಷ್ಟು ದಿನ, ಎಷ್ಟು ಡೇಟ್?
ಒಂಬತ್ತು ದಿನ ನಾವು ರಜೆಯನ್ನು ಘೋಷಣೆ ಮಾಡಿದ್ದೀವಿ. ಯಾಕೆ ಅಂದ್ರೆ ಮೊದಲನೇ ದಿವಸದಿಂದನೇ ಮೂರು ನಾಲ್ಕು ಲಕ್ಷ ಜನ ಭಕ್ತಾದಿಗಳು ಬರೋ ಸಾಧ್ಯತೆ ಇರುತ್ತೆ. ಎರಡು ಮೂರು ನಾಲ್ಕು ಐದನೇ ತಾರೀಖುಗಳಲ್ಲಿ ಯಾವಾಗ ರಥೋತ್ಸವ ಇರುತ್ತೆ ಆವಾಗ ಅದು ಪೀಕ್ಗೆ ಹೋಗಿ ಹತ್ತು ಹದಿನೈದು ಲಕ್ಷ ಜನ ಬರೋ ಸಾಧ್ಯತೆಗಳಿರುತ್ತೆ. ಆ ರಥೋತ್ಸವದಲ್ಲಿನೂ ನಾವು ಮಕ್ಕಳಿಗೆ ಅದರಲ್ಲಿ ಭಾಗಿ ಆಗಬಾರ್ದಂತ ಹೇಳಿ ಪೋಷಕರಿಗೆ ತಮ್ಮ ಮುಖಾಂತರ ತಮ್ಮ ಪ್ರೇಕ್ಷಕರಿಗೆ ನಾವು ಹೇಳಲಿಕ್ಕೆ ಬಯಸ್ತೀವಿ.
ಸರ್, ಈಗ ಗ್ರಾಮದೇವಿ ಜಾತ್ರೆ ನಡೆದಾಗ ಟೆಂಪಲ್ದಿಂದ ದೂರ ಇರ್ತದೆ ಅಮ್ಯೂಸ್ಮೆಂಟ್ ಪಾರ್ಕ್. ಇದು ಟೆಂಪಲ್ ಪಕ್ಕದಲ್ಲೇ ಅಮ್ಯೂಸ್ಮೆಂಟ್ ಪಾರ್ಕ್.
ಸೊ ಇದರಲ್ಲಿ ನಮ್ಮ ಪಾಯಿಂಟ್ ಏನಂದ್ರೆ, ಯಾರ್ಯಾರು ಭಕ್ತಾದಿಗಳು ಬರ್ತಾರೆ ಇದಕ್ಕೂ ಒಳ್ಳೆ ಬಿಸ್ನೆಸ್ ಆಗಬೇಕು, ಭಕ್ತಾದಿಗಳಿಗೂ ಇದು ಸಿಗ್ಬೇಕು. ಎಲ್ಲೋ ದೂರ ಇದೆ ಅಂದ್ರೂ ಅಲ್ಲಿ ಹೋಗ್ಲಿಕ್ಕೆ ಆಗಲ್ಲ. ಆದ್ರೆ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ನಮ್ಗೆ ಒಂದು ಸಲಹೆ ಏನ್ ಬಂದಿದೆ ಅಂದ್ರೆ, ಎಲ್ಲ ಐಟಮ್ಸ್ ಒಂದೇ ಕಡೆ ಇಡೋದು ಸೂಕ್ತ ಅಲ್ಲ. ಒಂದು ಐದು ಐಟಮ್ಸ್ ಇಲ್ಲಿ, ಇನ್ನೊಂದು ನಾಲ್ಕು ಐಟಮ್ಸ್ ಬೇರೆ ಕಡೆ ಇಡ್ಬೇಕಂತ ಹೇಳಿದ್ರು. ಆ ಆ ಸಲಹೆದಂತೆ ನಾವಿವತ್ತು ಮಾಡಿದ್ದೀವಿ, ಮೀಟಿಂಗ್ ಮಾಡಿದ್ದೀವಿ. ನಾವು ಮಾನ್ಯ ಸಚಿವರ ಡೈರೆಕ್ಷನ್ಸ್ ತಗೊಂಡು ಅದನ್ನು ಶಿಫ್ಟ್ ಮಾಡ್ತೀವಿ.
ಸರ್, ಈಗ ಜಾತ್ರೆಯ ಸಲುವಾಗಿ ಬ್ಯಾನರ್ ಹಾಕುವ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಸ್ವಲ್ಪ ಗೊಂದಲಗಳಾಗ್ತಾ ಇದಾವೆ, ಪ್ರತಿಭಟನೆಗಳು ನಡೆದು.
ಇವತ್ತು ಯಾವುದೇ ಗೊಂದಲ ಸೃಷ್ಟಿ ಆಗ್ಲಿಲ್ಲ. ಏನು ಆ ಡೌಟ್ಸ್ ಕ್ಲಾರಿಫಿಕೇಶನ್ಸ್ ಇತ್ತು ಇವತ್ತು ನಮ್ಮ ಎದುರುಗಡೆ ಪ್ರಸ್ತಾಪ ಮಾಡಿದ್ದಾರೆ. ನಾವು ಆ ಡೌಟ್ಸ್ನ ಬಹಳ ಶಾಂತಿಯಿಂದ ಒಂದು ರೀತಿ ಸೌಹಾರ್ದತೆಯಿಂದ ನಾವು ಇವತ್ತು ಬಗೆಹರಿಸಿದ್ದೀವಿ. There is no controversy in this regard.
ಅವಕಾಶ ಕೊಡ್ತೀರಿ ಯಾರು?
ಅವಕಾಶ ಕೊಡ್ತಾ ಇದ್ದೀವಿ.
ಈಗ ಬರುವಂತ ಭಕ್ತಾದಿಗಳಿಗೆ ಏನ್ ಹೇಳ ಬಯಸ್ತಾರೆ?
ದೇವಿ ದರ್ಶನ ಪಡೀರಿ. ನಾವು ಎಲ್ಲ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಯಾವುದೇ ಗೊಂದಲ ಗದ್ದಲದಲ್ಲಿ ಭಾಗಿಯಾಗಬಾರ್ದು. ನಾವು ಎಲ್ಲ ವ್ಯವಸ್ಥೆ ಏನು ಕಲ್ಪಿಸಿದ್ದೀವಿ ನಮಗೋಸ್ಕರನೇ ಮಾಡಿದ್ದೀವಿ. ತಾವು ಬನ್ನಿ, ದೇವಿ ದರ್ಶನ ಪಡೀರಿ.